ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Shivu. India ಈ ಸೀರೀಸ್ ಗೆದ್ದಿದ ಖುಷಿಗೆ ಪಟ ಪಟ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಎಲ್ಲ ಹೊಡೆದು ಮುಗಿಸ್ಬಿಟ್ರಿ. ಎದಕ್ಕಾರ ಅಟ್ ಇವತ್ತು ಫುಲ್ ಅಂದ್ರೆ ಫುಲ್ ಖುಷಿ, ಅಟ್ ಅಂದ್ರೆ ಅಟ್ ಖುಷಿ ಐತಿ. ಎದಕ್ಕಾರ ಇವತ್ತ ನಮ್ಮ ಇಂಡಿಯಾ ಟೀಮ್ ಗೆಲ್ತು, ಪ್ಲಸ್ ನಮ್ಮ ಕಿಂಗ್ ಕೊಹ್ಲಿ ಅವ್ರು ಹೊಳ್ಳಿ ಕಮ್ ಬ್ಯಾಕ್ ಮಾಡಿದ್ರು ಓ ಡಿ I cricket ಒಳಗೆ. ಸೊ ಹೇಳಾರ್ದಷ್ಟು ಖುಷಿ ಐತಿ. ಈಗ ಭಾಳ ದಿವಸ ಅಂದ್ರೆ ಭಾಳ ದಿವಸ ಅಂದ್ರೆ ಕಾಯ್ತಿದ್ವಿ ನಾವು ಕೊಹ್ಲಿ ಅವ್ರು ಕಮ್ ಬ್ಯಾಕ್ ಆಗಿ. ಕಡೆಗೆ ಇವತ್ತು ಕಮ್ ಬ್ಯಾಕ್ ಆಯ್ತು. ಮತ್ತು ನಮ್ಮ ಪ್ರಿನ್ಸ್ ಗಿಲ್ ಅವ್ರದ್ದು ಹಂಡ್ರೆಡ್. ನಾನು ನಿನ್ನೆ ಏನು ಹೇಳಿದ ವಿಡಿಯೋದಾಗ, ಇದು ಅವ್ರಿಗೆ ಹೇಳಿ ಮಾಡಿಸಿದಂಥ ಗ್ರೌಂಡು, ಪ್ಲಸ್ ಇವ್ರಿಗೆ ಇದು ಫೇವ್ರೇಟ್ ಗ್ರೌಂಡು ಅಂತ ಹೇಳಿ, ಪ್ಲಸ್ ಸೇಮ್ ಪತ್ತು ಹಂಡ್ರೆಡ್. ಅದಕ್ಕೆ ನೀವು ನಾನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಬೇಕು, ಮೊದಲೇ ಎಲ್ಲ ಹೇಳಿರ್ತೀನಿ. ಸೊ ಇವತ್ತಿನ ಮ್ಯಾಚಿನ ವಿಷಯಕ್ಕೆ ಬಂದ್ರೆ ಏನೈತಿ, ಇವತ್ತು ಟಾಸ್ ಗೆದ್ದು ಇವತ್ತು ಮ್ಯಾಚ್ ನಡೆದು ಏನೈತಿ, ನರೇಂದ್ರ ಮೋದಿ ಸ್ಟೇಡಿಯಂನಾಗ ನಡೀತೈತಿ. ಓಕೆ, ಅಲ್ಲಿ ಟಾಸ್ನಾಗ ಏನೈತಿ, ಮತ್ತೆ ತಿರ್ಗಾ ಇಂಗ್ಲೆಂಡ್ ಇಂಗ್ಲೆಂಡ್ ಅವ್ರೇನು ಟಾಸ್ ಗೆಲ್ತಾರೆ. ಟಾಸ್ ಗೆದ್ದು ಏನೈತಿ, ಸೀದಾ ನಾವು ಫಸ್ಟ್ ಬಾಲಿಂಗ್ ಮಾಡ್ತೀವಿ ಅಂತ ಹೇಳ್ತಾರೆ. ಈ ಸಲ ಫಸ್ಟ್ ಎಲ್ಲ ಬ್ಯಾಟಿಂಗ್ ಆಡಿ ನೋಡ್ಯಾರ, ಈ ಸಲ ನೋಡು ಬಾಲಿಂಗ್ ಮಾಡ್ರಿ ಟಾ ಗೆಲ್ಲುನ ಅಂತ ಅಂದಿರ್ತಾರೆ. ಆದ್ರೆ ಈ ಕಡೆ ಏನೈತಿ, ನಮ್ಮ ಟೀಮ್ ಇಂಡಿಯಾ ನಮಗೆ ಮೊನ್ನೆ ಎಲ್ಲ ಬ್ಯಾಟಿಂಗ್ ಮಾಡಿದ್ರೆ ಹಿಂಗೆ ಹೊಡೆಯೋರ್ ಕರೆ, ಬ್ಯಾಟಿಂಗ್ ಚಾನ್ಸ್ ಸಿಕ್ಕಿರ್ಲಿಲ್ಲ, ಬರೀ ಚೇಸ್ ಮಾಡೋದು ಅಟ್ಟೆ ಇತ್ತು. ಆದ್ರೆ ಇವತ್ತೇನು ಸಿಕ್ತಲ್ಲ ಚಾನ್ಸು, ಬ್ಯಾಟ್ ಫಸ್ಟ್ ಬ್ಯಾಟಿಂಗ ಒಂಥರ ಸತ್ಯ ನಾಶ ಮಾಡೋಗದ. ಸಮ್ಮರ ಏನು ಹೇಳೋದು, ಏನು ಪದನ ಸಿಗಂಗಿಲ್ಲ ಅಂತ ಹೇಳ್ಬೇಕಾರ ಹಂಗೆ ಬೀಸಾಡ್ ಒಗೆದು ಬಿಟ್ರು ಇಂಗ್ಲೆಂಡ್ ಟೀಮ್ನ. ಒಂಥರ ಕಾಂಜಿ ಪಿಂಜಿ ಗಲ್ಲಿ ಕ್ರಿಕೆಟ್ ಮಾಡ್ಯಾರ ಅವ್ರು. ನಾವು ಇಂಗ್ಲೆಂಡ್ ಟೀಮ್ನವ್ರು ಹಂಗೆ ಹೊಡೆದ್ರು ಗುರು. ಏನದ ನಾ ನಾ ರಿಯಲ್ ಅಂದ್ರೆ ಮ್ಯಾಚ್ ಅಂತ ನೋಡತ್ತಿರ್ಲಿಲ್ಲ ಇವತ್ತು. ಅಂದ್ರೆ ಇಂಡಿಯಾದವ್ರ ಬ್ಯಾಟಿಂಗ್ ನಂಗೆ ನೋಡ್ಲಕ್ಕಾಗಿಲ್ಲ. ನಾನು ಎಕ್ಸಾಮ್ ಇದ್ದು, ನಾ ಎಕ್ಸಾಮ್ನ ನಾ ಇದು ಇದ್ದೆ. ಹಿಂದೆಡೆ ಬಂದ ನನಗೆ ನನ್ನ ಫ್ರೆಂಡ್ ಸ್ಕೋರ್ ಹೇಳಿದ, ಸ್ಕೋರ್ ಎಟ್ಟು ನೋಡ ಅಂದಾಗ ಮುನ್ನೂರ ಐವತ್ತು ಮೂರ ಅನ್ನಾಗ ನಾ ಹಾ ಅಂದ್ ಒಂದೇ ಏಟ್ನಾಗ ನಂಬ್ಲಕ್ಕ ಆಗ್ಲಿಲ್ಲ. ಅವ್ನ್ ಬೈದೆ, ಆ ಹಿಂಗೆ ಹೊಡಿತಾರ ಒಟ್ಟು ರನ್. ನಾ ನಾ ತೆಗೆದು ನೋಡೋಣ ಗೊತ್ತಾತು, ಟೀಮ್ ಇಂಡಿಯಾ ಸ್ಕೋರ್ ಮುನ್ನೂರ ಐವತ್ಮೂರು ಅನ್ನೋದಾಗ ಬಾಯಿ ಮೇಲೆ ಕೈ ಇಟ್ಕೋದ ಗುರು. ಹೆಂಗೆ ಅದು ಹಿಂಗೆ ಹೆಂಗೆ ಹೊಡೆದ್ರು ನನಗಾದ್ರು ಅರ್ಥನೇ ಆಗಲಿಲ್ಲ ಒಟ್ಟ. ಅಂದ್ರೆ ಇವತ್ತೊಂಥರ ಇಂಡಿಯಾ ಟೀಮ್ ಬ್ಯಾರೆ ಲೆವೆಲ್ ಒಳಗೆ ಐತೆ ಅಂತ ಹೇಳ್ಬೇಕು. ಮತ್ತು ಎಲ್ಲರೂ ಹೇಳ್ತಾರು ಗುಜರಾತ್ ಸ್ಟೇಡಿಯಂ ಏನೈತಿ ಅಗದಿ ದೊಡ್ಡದೈತಿ, ಇದ್ರೊಳಗೆ ಸಿಕ್ಸ್ ಅಪ್ ಹೊಡಿದ್ ಭಾಳ ಕಷ್ಟ ಐತಿ ಅಂತ ಹೇಳಿದ್ರು. ಹೆಂಗೆ ಆಡಿದ್ರು ಇವತ್ತು ನಮ್ಮ ಗಿಲ್ ಅವರಾಯ್ತು, ನಮ್ಮ ಕೊಹ್ಲಿ ಅವರಾಯ್ತು, ಶ್ರೇಯಸ್ ಅಯ್ಯರ್ ಅವರಾಯ್ತು, ಮತ್ತು ಕೆ ಎಲ್ ರಾಹುಲ್ ಅವ್ರನ್ನ ಎಲ್ಲರೂ ಟ್ರೋಲ್ ಮಾಡ್ಲತ್ತಾರ. ಇವ್ರಿಗೆ ಆಡ್ಲಕ್ ಬರಲ್ತು, ಇವ್ರ ಬದಲಿ ರಿಷಬ್ ಪಂತ್ ಅವ್ರನ್ನ ಹಾಕೋಬೇಕು, ಹಂಗ ತಿಂಗತತ್ತೆ. ಎಲ್ಲರಿಗೂ ಒಂದೇ ಇನ್ನಿಂಗ್ಸ್ನಾಗ ಉತ್ತರ ಕೊಟ್ರ ನಮ್ಮ ಕೆ ಎಲ್ ರಾಹುಲ್. ಓ ಎಲ್ಲ ಕಾಂಟ್ರವರ್ಸಿ ಮುಗಿಸ್ಬಿಡ್ರಿ, ನನಗೂ ಆಡ್ಲಕ್ ಬರುತ್ತವ ಅತ್ತೆ ಸ್ಟ್ರಾಂಗ್ ಆಗಿ ಸ್ಟೇಟ್ಮೆಂಟ್ ಕೊಟ್ರ ನಮ್ಮ ಕೆ ಎಲ್ ರಾಹುಲ್ ಈ ಇನ್ನಿಂಗ್ಸ್ ಮೂಲಕ. ಏನ್ರಿ ಅದು ಗಿಲ್ ಅವ್ರು ಆಡೋದೈತಿ ತೀರ ನೂರ ನೂರ ಹನ್ನೆರಡು ರನ್ ಹೊಡಿತಾರ ಅಂದ್ರೆ ಅದು ಎಷ್ಟು, ನೂರ ಎರಡು ಬಾಲಿಗೆ ಆಡ್ಯಾರ ಅಂದ್ರೆ ದೊಡ್ಡ ಇವ್ರಿಗೆ ಇವ್ರು ಎಂತ ಏನೋ ಐತೆ ಅಂದ್ರೆ ಪ್ರಿನ್ಸ್ ಅಂತ ಇವ್ರಿಗೆ ಹಂಗೆ ಹೆಸ್ರು ಬಂದಿಲ್ಲ. ಇಂಥ ಇನ್ನಿಂಗ್ಸ್ ಆಡ್ತಾ ಆಡ್ತಾನೆ ಇವ್ರಿಗೆ ಹೆಸ್ರು ಬಂದೈತೆ, ಆ ಹೆಸರು ತಕ್ಕಂಗೆ ಆಡ್ಲತ್ತಾರ ಇವರು. ಮತ್ತು ನೆಕ್ಸ್ಟ್ ನಮ್ಮ ರೋಹಿತ್ ಶರ್ಮಾ ಅವರು ಏನಣ್ಣ ಮೊನ್ನೆ ಹಂಡ್ರೆಡ್ ಹೊಡೆದಾರು, ಪ್ರತಿ ಮ್ಯಾಚ್ ಹಂಗೆ ಆಡ್ಲಕ್ಕಾಗಲ್ಲ, ಇವತ್ತು ಒಂದು ಸ್ವಲ್ಪ ಕಡಿಮೆ ರನ್ನಿಗೆ ಔಟ್ ಆದರು. ನೆಕ್ಸ್ಟ್ ಮಂದ್ರ ಇಲ್ಲಿ ವಿರಾಟ್ ಕೊಹ್ಲಿ ಅವರು ಒಂದ ಮೇನ್ ಸೂಪರ್ ಇನ್ನಿಂಗ್ಸ್ ಅಂತ ಹೇಳ್ಬೇಕು. ಅಂದ್ರೆ ಅಟ್ಟೇನ್ ಹೆವಿ ಆಡ್ಯಾರ, ಏನು ಆಡ್ಯಾರ ಅಂತ ಹೇಳ್ತಿರ್ತಾರೆ. ಆ ಇವತ್ತು ಅವ್ರು ಆಡಿದ್ರ ಬೇಕಾಗಿದ್ದು ಅಗದಿ ಅಂದ್ರೆ ಅಗದಿ ಬೇಕಾಗಿದ್ದು. ನಾವು ಕೆದಕ ಚಾಂಪಿಯನ್ಶಿಪ್ ಹೋಗಿದ್ದ ಮುಂಚೆ ಫಾರ್ಮ್ನಾಗ ಇರೋದು ಬೇಕಾಗಿದ್ರೆ ಮಸ್ಟ್ ಬೇಕು ಅಂತ ಅದಕ್ಕೆ ಫಾರ್ಮಿಗೆ ಬಂದು ಐವತ್ತೆರಡು ರನ್ ತೆಗೆದಾರ ನಮ್ಮ ಕೊಹ್ಲಿ ಅವರು. ಒಂಥರ ನಮಗೆಲ್ಲ ಫುಲ್ ಖುಷಿ, ಅವ್ರ ಫ್ಯಾನ್ಸ್ಗಂತೂ ಫುಲ್ ಖುಷಿ ಅಂತ ಹೇಳ್ಬೇಕು. ಸೊ ಶ್ರೇಯಸ್ ಅಯ್ಯರ್ ಅಂದರು ನಾವು ನನಗೆ ಅನ್ಸೋ ಮಟ್ಟಿಗೆ ಪ್ಲೇಯರ್ ಆಫ್ the series ಕೊಟ್ಟರೆ ಈ ಶ್ರೇಯಸ್ ಅಯ್ಯರು ಮತ್ತು ಶುಭ್ಮನ್ ಗಿಲ್ ಇವ್ರಿಬ್ಬರು ಒಬ್ಬರು ಕೊಡ್ಬೇಕು. ಅವರು ಆಡಿದ್ದು ಹೆಂಗೆ ಆಡ್ಯಾರ ಇಬ್ರು ಸೇರಿಸಿ ಹಂಗೆ ಆಡ್ಯಾರ. ಮತ್ತು ಸ ಏನು ಒಂದು ಹೆಚ್ಚು ಮಾತು ಬರೋಲ್ಲಕ್ಕ ಹಂಗೆ ಆಡ್ಯಾರ ಒಟ್ಟು. ಮತ್ತು ಈ ಕಡೆ ಐತಿ ಕೆ ಎಲ್ ರಾಹುಲ್ ಅವರು ಭಾಳ ಎಲ್ಲ ಅಂದತ್ರು, ಇವ್ರಿಗೆ ಸ್ಟ್ರೈಕರ್ ಟುಕು ಟುಕು ಆಡ್ತಾರೋ, ಇವ್ರಿಗೆ ಆಡ್ಲಕ್ಕೆ ಬರಲ್ಲ, ಸಿಕ್ಸ್ ಹೊಡ್ಲಾಕ ಬರಲ್ಲ, strike rate strike rate strike rate strike rate ಅಂತ ಕಾಡ್ಲತ್ರು. ತಗೋರಪ್ಪ ನೀವು ಎಲ್ಲ ಅಂತೇಳಿ ನೂರ ಮೂವತ್ತೇಳು ಸ್ಟ್ರೈಕ್ ರೇಟ್ ಆಡ್ಯಾರ ಓಡಿಯಾದಾಗ. ಏನು ಬಾಯಿ ಮುಚ್ಚಿಸ್ತಾರ ಎಲ್ಲ ಹೀಟರ್ಸ್ಗಳದೆಲ್ಲ ಬಾಯ್ ಬಂದ್ ಹಂಗೆ ಆಡ್ಯಾರ ನಮ್ಮ ಕೆ ಎಲ್ ರಾಹುಲ್ ಅವ್ರು. ಮತ್ತು ಹಾರ್ದಿಕ್ ಪಾಂಡ್ಯ ಅವ್ರು ಫುಲ್ ಸ್ವ್ಯಾಗ್ನಾಗ ಯೋ ಒಂಬತ್ತು ಬಾಲಿಗೆ ಹದಿನೇಳು ರನ್ ಹೊಡೆದ. ನಾ ಹೈಲೈಟ್ಸ್ ನೋಡತ್ತೀವಿ, ದಿಪ್ ದಿಪ್ ಸಿಕ್ಸ್ ಹೊಡ್ಲತ್ರ ಒಟ್ಟ ಇಂಗ್ಲೆಂಡ್ ಬರೋರು ಕರುಣೆ ದಯೆ ಏನೂ ಇಲ್ಲ ಇಂಗ್ಲೆಂಡ್ ಬರೋರ್ ಮೇಲೆ ಹಂಗೆ ಆಡ್ಲತ್ರು. ಸೊ ಅಕ್ಷರ್ ಪಟೇಲ್ ಐತಿ ಹದಿಮೂರು ರನ್ ಹೊಡೆದ್ರೆ ಇವತ್ತು ತಾಯಿಗೆ ಆಡಿದಾರಲ್ಲ ಅದಕ್ಕೆ. ವಾಷಿಂಗ್ಟನ್ ಸುಂದರ್ ಹದಿನಾಲ್ಕು ರನ್ನ, ಮತ್ತು ಹರ್ಷಿತ್ ರಾಣಾ ಐತಿ ಹದಿಮೂರು ರನ್ ಹೊಡೆದ್ರು. ಅರ್ಷದೀಪ್ ಸಿಂಗ್ ಆಟ ಕುಲ್ದೀಪ್ ಅದು ಒಂದು ಹೊಡೆದು. ಸೊ ಟೋಟಲ್ ಇಂಡಿಯಾ ಟೀಮ್ ಮುನ್ನೂರ ಐವತ್ತಾರು ರನ್ ಹೊಡಿತೈತಿ. ಸೊ ಈಗ ಗೊತ್ತೈತಿ ಇಂಗ್ಲೆಂಡ್ ಟೀಮ್ ಇಟ್ಟು ರನ್ ಹೊಡ್ಲಕ್ಕೆ ಆಗಲ್ಲ ನಮ್ಗತ್ತೆ ಅಂದ್ರು ಇಂಗ್ಲೆಂಡ್ ಟೀಮ್ನವ್ರ ಓಪ್ನಿಂಗ್ ಅಂತೂ ಮಸ್ತ್ ಆಗಿತ್ತು. ನಾ ಹೇಳ್ತೀನಿ ಸೀದಾ ಮಸ್ತ್ ಆಗಿತ್ತು ಇಂಗ್ಲೆಂಡ್ ಟೀಮ್ನವ್ರ ಓಪ್ನಿಂಗ. ಫಿಲ್ ಸಾಲ್ಟು ಬೆನ್ ಡಕೆಟ್ ಭಾರಿ ಆಡಿದ್ರೆ ಹೇಳ್ಬೇಕು. ಫಿಲ್ ಸಾಲ್ಟ್ ಕುಟ್ ಕುಟ್ ಆಡೋಕೆ ಚಾಲು ಮಾಡ್ಯಾನ ಈಗ, ಅವ್ನ ಚಾರ್ಜ್ ಬೆನ್ ಡಕೆಟ್ ತೊಗೊಂಡಲ್ಲ ಅದಕ್ಕೆ. ಈ ಕಡೆ ಫಿಲ್ ಸಾಲ್ಟ್ ಇಪ್ಪತ್ತೊಂದು ಬಾಲಿಗೆ ಇಪ್ಪತ್ತ್ಮೂರು ಅಂತಂದ್ರೆ ಡಕೆಟ್ ಇಪ್ಪತ್ತೆರಡು ಬಾಲಿಗೆ ಮೂವತ್ತ್ನಾಲ್ಕು ತೆಗೆದ್ರ ತೆಗೆದ ನೂರ ಐವತ್ನಾಲ್ಕು ಸ್ಟ್ರೈಕರ್ನ ಹೊಡೆದ. ಇವ್ರು ನಮ್ಮ ಅರ್ಷದೀಪ್ ಸಿಂಗ್ ಅವ್ರ ವಿಕೆಟ್ ತೊಗೊಂಡ್ರು, ಎರಡು ವಿಕೆಟ್ ಅವರೇ ತೊಗೊಂಡ್ರು ಈಗ. ಮತ್ತು ಎಂಟು ಟಾಮ್ ಬ್ಯಾಂಟನ್ ಅವ್ರ ವಿಕೆಟ್ ನನಗಂತೂ ಒಂಥರ ಬಾಲ್ ಆಫ್ the match ಅಂತ ಹೇಳ್ಬೇಕು, ಹಂಗೆ ಆಯ್ತು ಒಟ್ಟು. ಹಿಂಗೇನು ಒಟ್ಟು ಸ್ಲೈಟ್ಲಿ ಎಡ್ಜ್ ಇಟ್ಟ ಕಾಳು ಎಡ್ಜ್ ಮ್ಯಾಗ ಔಟ್ ಆಯ್ತು ನಾವು, ಹಂಗೆ ಹೊಡೆದ್ರ ವಿಕೆಟ್ ಇವತ್ತು. ಮತ್ತು ಜೋ ರೂಟ್ ಅವರು ಅವ್ರದ್ದು ಏನು ಬಿಟ್ಬಿಡ್ರಿ, ಅವ್ರು ಹಂಗೈತಿ. ಹ್ಯಾರಿ ಬ್ರೂಕ್ ಒಂದು ಕೇಳಬೇಡ್ರಿ ಇವ್ರ ಬಗ್ಗೆ, ಅವನ ಬಗ್ಗೆ ನಾವು ಮಾತಾಡೋಂಗಿಲ್ಲ. ಜೋಸ್ ಬಟ್ಲರ್ ಹೆಸ್ರು ತಕ್ಕಂಗೆ ಆಡಬಲ್ರು. ಮತ್ತು ಲಿಯಾಮ್ ಲಿವಿಂಗ್ಸ್ಟೋನ್ ಒಂಬತ್ತು ರನ್ನ, ಇವ್ರಂತೂ ಬಿಟ್ಟ ಬಿಟ್ರನ್ನ. ಗಸ್ ಅಟ್ಕಿನ್ಸನ್ ಏನು ಗುರು ಬಾಲರ ಥರ ಯಾರು ಹಂಗೆ ಹೊಡಿದ್ ನೋಡ್ರ, ನಾ ಈಗ ಅದೇ ನೋಡ್ಲತ್ತೀನಿ ಹೆಂಗದು ಹೊಡಿತೀರೋ. ನಾ ಹತ್ತೊಂಬತ್ತು ಬಾಲಿಗೆ ಮೂವತ್ತೆಂಟು ಅಂತ ಬಾಲರತ್ತೆ ಎಂಟನೇ ಒಂಬತ್ತನೇ ನಂಬರ್ ಆಡ್ಸ್ಲತ್ತಾರ. ಒಯ್ದು ಅವ್ನು ಓಪ್ನಿಂಗರ್ ಬಿಟ್ಟಿರ್ತನ ಸುಮ್ಮ ಇಂಗ್ಲೆಂಡ್ ಟೀಮ್ನವ್ರಿಗೆ ಸುಮ್ಮ ಒಂದು ಓವರ್ ಓಪನಿಂಗ್ ಪವರ್ ಪ್ಲೇ ಸಾಲ್ಟನ್ ಜೋಡೆ ಡೆಕೆಟ್ ಜೋಡೆ ಕೂಡಿ ಒಂದು ಐವತ್ತು ಅರವತ್ತು ರನ್ ಹೊಡಿತಾನ ಪ್ಲೇ ಆಫ್ ಪ್ಲೇದಾಗ ಎಲ್ಲ ಬಿಟ್ಟು ಹಿಂಗೆ ಆಡ್ರೆ ಬೇಷ್. ಮತ್ತು ವುಡ್ ಒಂಬತ್ತು ರನ್ ತೆಗೆದ ಆದಿಲ್ ರಶೀದ್ ಡಕೋಟ. ಮತ್ತು ಶಾಕಿಬ್ ಮಹಮೂದ್ ಏನೈತಿ ಎರಡು ರನ್ ತೆಗೆದ. ಸೊ ಎರಡ್ನೂರ ಹದಿನಾಲ್ಕು ರನ್ನಿಗೆ ಆಲ್ಔಟ್ ಆಕಾರ ಎಲ್ಲ ಸೇರಿಸಿ ಇಂಡಿಯಾ ನೂರ ನಲ್ವತ್ತೆರಡು ರನ್ಲಿಗೆ ಗೆಲ್ತಾರೆ ಇವತ್ತು ಸೀರೀಸ ಓ ಡಿ I match. ಸಖತ್ ಕ್ಲಿನಿಕಲ್ ಬಾಲಿಂಗ್ ಬ್ಯಾಟಿಂಗ್ ಅಂತ ಹೇಳ್ಬೇಕು ನಮ್ಮ ಟೀಮ್ ಇದೆ ಅಂತ. ಸೊ ನಮಗೆ ಚಾಂಪಿಯನ್ಸ್ ಟ್ರೋಫಿ ಹೋಲ ಫುಲ್ ಕಾನ್ಫಿಡೆನ್ಸ್ ಐತಿ. ಸೊ ಅದ್ರ ಜೊತೆ ನಮ್ಮ ಬೂಮ್ರಾ ಚಾಂಪಿಯನ್ಸ್ ಟ್ರೋಫಿ ಆಡೋದು ಗೊತ್ತಾಗೈತಿ. ಮತ್ತು ವರುಣ್ ಚಕ್ರವರ್ತಿ ಅವರು ಮತ್ತು ಹರ್ಷಿತ್ ರಾಣಾ ಆ್ಯಡ್ ಆಗ್ಯಾರ ಚಾಂಪಿಯನ್ಸ್ ಟ್ರೋಫಿ ಸ್ಕ್ವಾಡಿಗೆ. ಸೊ ಇದು ಅಪ್ಡೇಟು. ಮತ್ತು ನೆಕ್ಸ್ಟ್ ಇವತ್ತಿನ ಮ್ಯಾಚ್ನ ರಿವ್ಯೂ ಆಯಿತು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಇವತ್ತೊಂದು ಲೈಕ್ ಮಾಡಕ್ಕೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ವಿಡಿಯೋ ಸುಮ್ಮನೆ ಎಲ್ರಿಗೂ ನಮಸ್ಕಾರ.